ನಿನ್ನೆ ಪ್ರೀತಿಸುವೆ ಭಾಗ ಎಂಬತ್ತೆಂಟು. ಡಿನ್ನರ್ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದಾಗ ಅಜ್ಜಿ ರೆಡ್ಡಿಯ ಹತ್ತಿರ ಚಿನ್ಮಯನ ಆಫೀಸಿಗೆ ಬೆಂಕಿ ತಗುಲಿದ ಬಗ್ಗೆ ಹೇಳತೊಡಗಿದರು. ವಿಷಯ ಕೇಳಿದ ರೆಡ್ಡಿ ತನಗೂ ಅದಕ್ಕೂ ಸಂಬಂಧನೇ ಇಲ್ಲವೆನ್ನುವ ಹಾಗೆ ವರ್ತಿಸತೊಡಗಿದರು. ನೋಡಿ ಅಮ್ಮ, ನನ್ನನ್ನು ಇದರಲ್ಲೆಲ್ಲ ಎಳೆಯಕ್ಕೆ ಹೋಗಬೇಡಿ. ನಾನು ಮೊದಲೇ ಹೇಳಿದ್ದೆ ಅವನ ಬಿಸ್ನೆಸ್ಗೆ ನಾನು ಯಾವುದೇ ರೀತಿ ಹೆಲ್ಪ್ ಮಾಡಲ್ಲ ಅಂತ. ಮತ್ತೆ ಯಾಕೆ ಅವನ ಟಾಪಿಕ್ ನನ್ನ ಮುಂದೆ ಎತ್ತಾ ಇದ್ದೀರಾ? ತನ್ನ ಡ್ಯಾಡಿಯ ಮಾತು ಕೇಳಿ ಚಿನ್ಮಯನಿಗೆ ತುಂಬಾನೇ ಬೇಸರ ಉಂಟಾಯಿತು. ಅಲ್ಲ ರಮಣ, ಅವನೇನಾದ್ರೂ ಯಾವ ಸಹಾಯನೂ ಕೇಳ್ತಾ ಇಲ್ಲ. ಆದರೆ ಅವನ ಆಫೀಸ್ಗೆ ಯಾರೋ ಬೇಕಂತಲೇ ಬೆಂಕಿ ಹಚ್ಚಿದ್ದಾರೆ, ಅದಕ್ಕೆ ನಿನಗೆ ಗೊತ್ತಾಗಲಿ ಅಂತ ಹೇಳಿದೆ. ಗೊತ್ತು ಮಾಡಿಕೊಂಡು ನಾನೇನು ಮಾಡಲಿ? ಅದೇ ನನ್ನ ಬಿಸ್ನೆಸ್ಸಾ? ಅವನ ಬಿಸ್ನೆಸ್. ಅವನ ಬಿಸ್ನೆಸ್ಸನ್ನು ಅವನೇ ನೋಡ್ಕೊಳ್ಳಿ. ಆಫೀಸು ಸುಟ್ಟು ಹೋಗಿದೆ ಅಂತ ನನ್ನ ಹತ್ರ ದುಡ್ಡು ಕೇಳೋಕ್ಕೆ ಬರಬಾರ್ದು. ನಾನು ಮುಂಚೆನೂ ಹೇಳಿದ್ದೆ, ಇವಾಗಲೂ ಹೇಳ್ತಾ ಇದ್ದೀನಿ, ಅವನಿಗೆ ಅಂತ ನಾನು ಒಂದು ಪೈಸನೂ ಖರ್ಚು ಮಾಡಲ್ಲ. ಯಾರಿಗೊತ್ತು, ದುಡ್ಡಿಗೋಸ್ಕರ ಅವನೇ ಅವನ ಆಫೀಸ್ಗೆ ಬೆಂಕಿ ಬೆಂಕಿ ಹಚ್ಚಿರ್ಬೋದು. ಆಫೀಸು ಸುಟ್ಟು ಹೋಗಿದೆ ಅಂತ ನನ್ನ ಹತ್ರ ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಅದು ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಅವನ ಭ್ರಮೆ. ತನ್ನ ಡ್ಯಾಡಿಯ ಮಾತಿನಿಂದ ಅವನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದು ಕೋಪಗೊಂಡ ಅವನು, ಅಜ್ಜಿ, ನನ್ನ ಆಫೀಸ್ ಸುಟ್ಟು ಹೋಗಿದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ನಾನು ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗಿದೆ. ಯಾರು ನನ್ನ ಆಫೀಸಿಗೆ ಬೆಂಕಿ ಇಟ್ಟಿದ್ದಾರೋ ಪೊಲೀಸರು ಅವರು ನೋಡ್ಕೊಳ್ತಾರೆ. ದುಡ್ಡಿಗೋಸ್ಕರ ಯಾರ ಹತ್ರನೂ ಸಿಂಪತಿ ಕಾರ್ಡ್ ಪ್ಲೇ ಮಾಡುವ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಊಟ ಮಾಡುತ್ತಿದ್ದವನು ಅರ್ಧಕ್ಕೆ ಊಟ ಬಿಟ್ಟು ಅಲ್ಲಿಂದ ಹೊರಟು ಹೋದನು. ಇವೆಲ್ಲವನ್ನು ನೋಡಿ ತನ್ಮಯನಿಗೆ ಮನಸ್ಸಿನ ಒಳಗೊಳಗೆ ಖುಷಿಯಾಗತೊಡಗಿತು. ಆದರೆ ಚಿನ್ಮಯ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿರೋದು ಅವನಿಗೆ ಯಾಕೋ ಭಯ ತರಿಸತೊಡಗಿತು. ಪೊಲೀಸರಿಗೆ ಏನಾದರೂ ನಾನೇ ಆಫೀಸ್ಗೆ ಬೆಂಕಿ ಇಟ್ಟಿದ್ದಂತ ಗೊತ್ತಾದರೂ ತುಂಬ ಕಷ್ಟ ಆಗುತ್ತೆ. ಡ್ಯಾಡ್ ನನ್ನನ್ನು ಯಾವತ್ತೂ ಕ್ಷಮಿಸಲ್ಲ. ಡ್ಯಾಡಿಗೆ ವಿಷಯ ಗೊತ್ತಾಗೋ ಮುಂಚೆ ನಾನೇ ಅವರ ಹತ್ರ ಹೇಳ್ಕೊಳ್ಬೇಕು ಅಂತ ಅಂದುಕೊಂಡನು. ಊಟ ಮಾಡುತ್ತಿದ್ದ ಚಿನ್ಮಯ್ ಅರ್ಧದಲ್ಲೇ ಊಟ ಬಿಟ್ಟು ಹೋದಾಗ ಅವನ ಅಜ್ಜಿ, ತಾಯಿ ಹಾಗೂ ಇಕ್ಷಾಳಿಗೆ ತುಂಬಾನೇ ನೋವಾಯಿತು. ತಾನು ಯಾಕಾದರೂ ಈ ವಿಷಯವನ್ನು ಪ್ರಸ್ತಾಪಿಸಿದ್ನೋ ಅಂತ ಅಜ್ಜಿಗೆ ವಿಷಾದವಾಯಿತು. ರೆಡ್ಡಿ ಮತ್ತು ತನ್ಮಯ್ ಏನೂ ಆಗಿಲ್ಲದವರಂತೆ ಇದ್ದು ಊಟ ಮಾಡತೊಡಗಿದರು. ಅವರಿಬ್ಬರನ್ನು ನೋಡಿದ ಇಕ್ಷಾಳಿಗೆ ಕೋಪ ನೆತ್ತಿಗೇರತೊಡಗಿತು. ಇನ್ನು ಸ್ವಲ್ಪ ದಿನ ಈ ಐಷಾರಾಮಿ ಜೀವನ. ಇವತ್ತು ಏನೂ ನಡೆದಿಲ್ಲ ಅನ್ನೋ ಥರ ಇಷ್ಟು ಕೂಲಾಗಿ ತಿಂತಾ ಇದೆಯಲ್ವಾ, ಇನ್ಮೇಲೆ ನಿನಗೆ ಅದು ಕೂಡ ಸಿಗಲ್ಲ. ಆದಷ್ಟು ಬೇಗ ನಿನ್ನನ್ನು ಕಂಬಿ ಹಿಂದೆ ಇರೋ ಹಾಗೆ ನಾ ಮಾಡುವ ಜವಾಬ್ದಾರಿ ನಂದು ಇನ್ನು ನಿನ್ನ ಈ ಮಗ, ಅವನಿಗೂ ಕೂಡ ತಕ್ಕ ಶಾಸ್ತಿ ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಮನಸ್ಸಿಲ್ಲದಿದ್ದರೂ ಅನ್ನಕ್ಕೆ ಅಪಮಾನ ಮಾಡಬಾರದೆಂದು ಊಟ ಮುಗಿಸಿ ತನ್ನ ರೂಮ್ಗೆ ಹೋದಳು. ಚಿನ್ಮಯ್ ರೂಮಿನಲ್ಲಿ ಬೇಜಾರಿನಿಂದ ಒಂದು ಕಡೆ ಕೂತಿದ್ದನು. ಅವನನ್ನು ನೋಡಿ ಅವಳಿಗೆ ತುಂಬಾನೇ ಬೇಜಾರಾಯಿತು. ಊಟ ಕೂಡ ಸರಿಯಾಗಿ ಮಾಡಿಲ್ಲ, ಪಾಪ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿದು ಟಯರ್ಡ್ ಆಗಿರ್ತಾನೆ, ಅದರಲ್ಲಿ ಇವ್ರುಗಳ ಕಾಟ ಬೇರೆ ಅಂತ ಅಂದುಕೊಳ್ಳುತ್ತಿರಬೇಕಾದರೆ ಅವಳ ದೃಷ್ಟಿ ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದ ಆ್ಯಪಲ್ ಕಡೆ ಹೋಯಿತು. ಆ್ಯಪಲನ್ನು ಕಟ್ ಮಾಡಿ ಪ್ಲೇಟಿಗೆ ಹಾಕಿ ಅದನ್ನು ಚಿನ್ಮಯನಿಗೆ ಕೊಟ್ಟಳು. ಅವನು ಬೇಡ ಅಂತ ಹೇಳಿದನು. ಆಗ ಅವಳು, ತಿನ್ನೋ ವಸ್ತುನ ಯಾವತ್ತೂ ಅನಾದರ ಮಾಡಬಾರ್ದಂತ ಮಾಮು ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾರ್ಯಾರ ಮೇಲಿನ ಕೋಪನ ತಿನ್ನುವ ವಸ್ತುಲಿ ತೋರಿಸ್ಬಾರ್ದು, ತಗೋ ತಿನ್ನು ಅಂತ ಹೇಳಿದಾಗ ಅವನು, ನನಗೆ ತಿನ್ನಕ್ಕೆ ಮನಸ್ಸಿಲ್ಲ, ಅವರ ಮಾತಿನಿಂದಲೇ ಹೊಟ್ಟೆ ತುಂಬೋಯ್ತು, ಪ್ಲೀಸ್ ನನ್ನನ್ನು ಸ್ವಲ್ಪ ಹೊತ್ತು ಒಂಟಿಯಾಗಿರಕ್ಕೆ ಬಿಡು. ನೀನು ಬೇಜಾರಲ್ಲಿ ಇರಬೇಕಾದ್ರೆ ನಾನು ಹೇಗೆ ನಿನ್ನನ್ನು ಒಂಟಿಯಾಗಿರಕ್ಕೆ ಬಿಡಲಿ? ಮಾವು ಮೊದಲನೇ ಸಲ ನಿನಗೆ ಬೈತಾ ಇರೋದಲ್ಲ ತಾನೆ, ಅವ್ರದ್ದು ಇದ್ದಿದ್ದೆ. ಒಂದು ಕಿವಿಯಲ್ಲಿ ಕೇಳಿಸ್ಕೊಂಡು ಇನ್ನೊಂದು ಕಿವಿಯಲ್ಲಿ ಬಿಡ್ತಾ ಇರಬೇಕು, ಆಗಲೇ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಇದೆಲ್ಲ ಎಲ್ಲಿಂದ ಕಲ್ತ್ಕೊಂಡೆ? ದೊಡ್ಡ ದೊಡ್ಡ ಫಿಲಾಸಫಿ ಮಾತನ್ನೇ ಆಡ್ತಾ ಇರ್ತೀಯ? ನಾನು ಯಾರು? The great Iksha, ನನಗೆಲ್ಲ ಗೊತ್ತು. ಈಗ ನೀನು ಆ್ಯಪಲ್ ತಿನ್ನು, ಇಲ್ಲಾಂದ್ರೆ ನಾನು ನಿನ್ನ ತಲೆ ತಿಂತೀನಿ. ಮೊದಲು ಕೊಡಮ್ಮ ಆ್ಯಪಲ್ನ, ನೀನು ನನ್ನ ತಲೆ ತಿನ್ನೋದ್ರೊಳಗೆ ನಾನು ಆ್ಯಪಲ್ ತಿಂದು ಮುಗಿಸ್ತೀನಿ ಅಂತ ಹೇಳಿ ಅವಳ ಕೈಯಲ್ಲಿದ್ದ ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿದ್ದ ಆ್ಯಪಲನ್ನು ಗಬ ಗಬ ತಿಂದು ಮುಗಿಸಿದನು. Now you are happy? ಈಗ ನಿಮಗೆ ಖುಷಿ ತಾನೆ? ಈಗಲಾದರೂ ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿರ್ಬೋದಾ? With your permission. Oh sure, ಖಂಡಿತವಾಗ್ಲು ಅಂತ ಹೇಳಿ ಅವಳು ಸೀದಾ ಹೋಗಿ ಮಲಗಿಕೊಂಡಳು. ಮಲಗಿದವಳು ಮುಖದಲ್ಲಿ ನಗು ತಂದುಕೊಂಡು ಅವನನ್ನೇ ನೋಡತೊಡಗಿದಳು. ನಾನು ಈ ಮನೆಯಿಂದ ಹೊರಗೆ ಹೋಗೋದ್ರೊಳಗೆ ನಿನಗೆ ಮನೆಯಲ್ಲಿ ಬೆಲೆ ಸಿಗೋ ಹಾಗೆ ಮಾಡ್ತೀನಿ. ನೀನು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಅದೇ ನನ್ನ ಆಸೆ. ನನ್ನಿಂದ ನಿನ್ನ ಹೆಸರೆಲ್ಲ ಹಾಳಾಗುವ ಹಾಗೆ ಆಯಿತು. ನಿನ್ನ ಹೆಸರಿಗೆ ಅಂಟಿರೋ ಕಳಂಕನ ನಾನು ಅಳಿಸಿ ಎಲ್ಲಿಂದ ಹೋಗೋದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರಬೇಕಾದರೆ ಅವಳಿಗೆ ಒಂದು ಕ್ಷಣ ಡಾಕ್ಟರ್ ರಜತ್ನ ನೆನಪಾಯಿತು. ಅರೆ, ನಾನು ಡಾಕ್ಟರ್ ರಜತ್ಗೆ ಸಿಗ್ತೀನಂತ ಹೇಳಿದ್ದೆ, ಟೆನ್ಷನಲ್ಲಿ ಸಿಗೋದು ಬೇಡ ಅಂತ ಹೇಳೋದನ್ನೇ ಮರೆತೆ. ಈಗಲೇ ಕಾಲ್ ಮಾಡಿ ವಿಷಯ ತಿಳಿಸ್ತೀನಿ ಅಂತ ಅಂದುಕೊಂಡ ಅವಳು ಮೊಬೈಲ್ ಹಿಡಿದು ರೂಮಿನಿಂದ ಹೊರ ಹೋಗಿ ಡಾಕ್ಟರ್ ರಜತ್ ಜೊತೆ ಮಾತನಾಡತೊಡಗಿದಳು.
Hello doctor Rajat, I am so sorry. ಇವತ್ತು ಮೀಟ್ ಆಗೋದು ಬೇಡ ಅಂತ ನಾನು ನಿಮಗೆ ಹೇಳಿದ್ದನ್ನೇ ಮರೆತಿದ್ದೆ. It's okay Isha, ಸಾರಿ ನಾನು ನಿಮಗೆ ಹೇಳಬೇಕು, ಯಾಕಂದರೆ ನಾನು ನಿಮಗೆ ಮೀಟ್ ಆಗೋಕ್ಕೆ ಹೊರಟಿದ್ದೆ. ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಕೇಸ್ ಇದೆ ಅಂತ ನಾನು ವಾಪಸ್ ಕರೆಸ್ಕೊಂಡ್ರು, ಅದಕ್ಕೆ ನಾನು ವಾಪಸ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟೆ. ಕೆಲಸದ ಭರದಲ್ಲಿ ನಿಮಗೆ ಕಾಲ್ ಮಾಡಿ ವಿಷಯ ತಿಳಿಸೋದನ್ನೇ ಮರೆತುಬಿಟ್ಟೆ, ಸಾರಿ. ಹೋಗಲಿ ಬಿಡಿ, ಇಬ್ಬರಿಗೂ ಟೈಮ್ ಇದ್ದಿಲ್ಲ. ನಾಳೆ ಮೀಟ್ ಆಗೋಕ್ಕಾಗತ್ತಾ? ಶೋರ್, ನಾಳೆ ಆಫ್ಟರ್ನೂನ್ ಒನ್ ಓ ಕ್ಲಾಕ್ಗೆ ಮೀಟ್ ಆಗೋಣ. ಓಕೆ ರಜತ್, ನಾಳೆ ಸಿಗೋಣ, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡಿ ರೂಮಿಗೆ ಬಂದಳು. ಚಿನ್ಮಯ್ ಆಗಲೇ ಮಲಗಿಕೊಂಡಿದ್ದನು. ಇಕ್ಷ ಅವನ ಪಕ್ಕ ಹೋಗಿ ಮಲಗಿಕೊಂಡಳು. ಅವನ ಮುದ್ದಾದ ಮುಖವನ್ನು ಹಾಗೆಯೇ ನೋಡತೊಡಗಿದಳು. ನಿದ್ದೆ ಮಾಡುತ್ತಿದ್ದವನು ಇಕ್ಷ ಬಂದು ಮಲಗಿಕೊಂಡಿದ್ದಾಳಾ ಇಲ್ವಾ ಅಂತ ನೋಡಲು ಕಣ್ಣು ತೆರೆದನು. ಅವಳು ತನ್ನನ್ನೇ ನೋಡುತ್ತಿದ್ದುದನ್ನು ಗಮನಿಸಿದ ಅವನಿಗೆ ಇರಿಸು ಮುರಿಸಾಗತೊಡಗಿತು. ಇಕ್ಷಾಳಿಗೂ ಕೂಡ ಒಂಥರ ಅನುಭವವಾಗಿ ಮುಖ ತುಂಬ ರಗ್ಗು ಹೊದ್ದು ಮಲಗಿಕೊಂಡಳು. ಅಯ್ಯೋ ರಾಮ, ಇವನಿಗೆ ಇನ್ನೂ ನಿದ್ದೆನೇ ಬಂದಿಲ್ಲ. ಇವನಿಗೆ ನಿದ್ದೆ ಬಂದಿದೆ ಅಂತ ಅಂದ್ಕೊಂಡು ನಾನು ಇವನನ್ನೇ ನೋಡ್ತಾ ಇದ್ದೆ. ಏನು ಅಂದ್ಕೊಳ್ತಾನೋ ನನ್ನ ಬಗ್ಗೆ. ಇವನ ಮುಂದೆ ಹುಷಾರಾಗಿರ್ಬೇಕು. ಇವನ್ಗೆ ಗೊತ್ತಾಗಬಾರ್ದು ನಾನು ಇವನನ್ನು ಇಷ್ಟಪಡ್ತಾ ಇದ್ದೀನಂತ. ಹಾಗೇನಾದರೂ ಗೊತ್ತಾದರೆ ಕಷ್ಟ ಆಗ್ಬಿಡುತ್ತೆ. ಇವನಿಗೂ ಮೊದಲೇ ನನ್ನ ಮೇಲೆ ಪ್ರೀತಿ ಇದೆ, ಆಮೇಲೆ ನಾನು ಕೂಡ ಇವನನ್ನು ಇಷ್ಟಪಡ್ತೀನಂತ ಗೊತ್ತಾದರೆ ನನ್ನ ಗುರಿ ತಲುಪೋಕೆ ಕಷ್ಟ ಆಗ್ಬಿಡುತ್ತೆ. ಇವನ ದೃಷ್ಟಿಯಲ್ಲಿ ನಾನು ತನ್ಮಯನನ್ನು ಇಷ್ಟಪಡುವವಳು, ನಾನು ಹಾಗೆ ನಡೆದುಕೊಳ್ಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಿದ್ರೆಗೆ ಜಾರಿದಳು. ಇತ್ತ ಚಿನ್ಮಯನಿಗೂ ಕೂಡ ಇಕ್ಷಾಳ ಇತ್ತೀಚಿನ ವರ್ತನೆ ವಿಚಿತ್ರವೆನಿಸತೊಡಗಿತು. ಇವಳು ಯಾಕೆ ಈ ಥರ ಬಿಹೇವ್ ಮಾಡ್ತಾಳೆ? ಇವಳಿಗೆ ನಾನಂದರೆ ಇಷ್ಟನಾ? ಇಷ್ಟ ಇದ್ರೆ ನೇರವಾಗಿ ಹೇಳ್ಬೋದಲ್ವಾ? ಆಫೀಸಿನಲ್ಲಿ ನಡೆದುಕೊಂಡ ರೀತಿ ತುಂಬಾ ವಿಚಿತ್ರವಾಗಿತ್ತು. ನನ್ನ ಕಂಪನಿಗೆ ಲಾಸ್ ಆಗುತ್ತೆ ಅಂತ ಬೆಂಕಿ ಅಂತ ಲೆಕ್ಕಿಸದೆ ಫೈಲ್ ತಗೊಂಡು ಬರೋಕ್ಕೆ ಹೋಗಿದ್ಲು. ಇವಳು ಏನಂತಾನೆ ಅರ್ಥ ಆಗಲ್ಲ. ತನ್ಮಯನನ್ನು ಇಷ್ಟಪಡ್ತಾ ಇದ್ದಾಳ ಅಥವಾ ನನ್ನನ್ನು ಇಷ್ಟಪಡ್ತಾ ಇದ್ದಾಳ ಒಂದು ಗೊತ್ತಾಗ್ತಾ ಇಲ್ಲ. ನಾನು ಯಾವುದಕ್ಕೂ ನನ್ನ ಫೀಲಿಂಗ್ಸನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಒಂದು ವೇಳೆ ಅವಳು ನನ್ನನ್ನು ಇಷ್ಟಪಡ್ತಾ ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಅವಳಿಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಅವಳೇ ಬಂದು ನನ್ನ ಹತ್ರ ಹೇಳ್ಕೋಬೋದು. ನಾನೇ ಸುಮ್ಮನೆ ಏನೇನು ಊಹೆ ಮಾಡಬಾರ್ದು ಅಂತ ಮನಸ್ಸಿನಲ್ಲೇ ಅಂದುಕೊಂಡು ನಿದ್ರೆಗೆ ಜಾರಿದನು. ಇತ್ತ ತನ್ನ ರೂಮಲ್ಲಿದ್ದ ತನ್ಮಯನಿಗೆ ನಿದ್ರೆ ಬರುತ್ತಿರಲಿಲ್ಲ.
ನಾನೇ ಆಫೀಸ್ಗೆ ಬೆಂಕಿ ಹಚ್ಚಿದ್ದು ಅಂತ ಪೊಲೀಸ್ನವ್ರಿಗೆ ಗೊತ್ತಾದರೆ ಡ್ಯಾಡ್ ಅಂತೂ ನಾನು ಸುಮ್ಮನೆ ಬಿಡಲ್ಲ. ಡ್ಯಾಡಿಗೆ ವಿಷಯ ಗೊತ್ತಾಗೋ ಮುಂಚೆ ನಾನೇ ಹೋಗಿ ಡ್ಯಾಡ್ಗೆ ವಿಷಯ ತಿಳಿಸ್ಬೇಕು ಅಂತ ಅಂದುಕೊಂಡವನು ಸೀದಾ ತನ್ನ ಡ್ಯಾಡ್ ರೂಮ್ ಹತ್ತಿರ ಹೋದನು. ಅವನನ್ನು ನೋಡಿದ ರೆಡ್ಡಿ ಅವರು, ಇಷ್ಟೊತ್ತಲ್ಲಿ ನಿನಗೇನೋ ಕೆಲಸ ಇಲ್ಲಿ? ಡ್ಯಾಡ್, ನನಗೆ ನಿಮ್ಮ ಹತ್ರ ಸ್ವಲ್ಪ ಮಾತನಾಡೋಕ್ಕಿದೆ. ಮಾತಾಡು, ಅದಕ್ಕೇನಂತೆ ಅಂತ ಅವರು ಹೇಳಿದಾಗ ಅವನು ಒಂದು ಸಲ ತನ್ನ ತಾಯಿಯ ಕಡೆ ನೋಡಿ, ಡ್ಯಾಡ್ ಇಲ್ಲಿ ಬೇಡ, ನೀವು ನನ್ನ ರೂಮ್ಗೆ ಬನ್ನಿ, ಅಲ್ಲಿ ಮಾತನಾಡೋಣ ಅಂತ. ಏನು ವಿಷಯ ಇದೆ ಅಂತ ನೀನು ರೂಮ್ಗೆ ಬರಲಿ, ಇಲ್ಲೇ ಮಾತಾಡು. ಏ ಶಾಲಿನಿ, ನೀನು ಸ್ವಲ್ಪ ಹೊರಗಡೆ ಹೋಗು, ಅವನಿಗೆ ನನ್ನ ಹತ್ರ ಏನೋ ಮಾತಾಡೋಕ್ಕಿದೆ ಅಂತೆ, ಮಾತೆಲ್ಲ ಮುಗಿದ ಮೇಲೆ ಒಳಗೆ ಬಾ, ಅಲ್ಲಿ ತನಕ ಬರಬೇಡ ಅಂತ ರೆಡ್ಡಿ ಹೇಳಿದಾಗ ಶಾಲಿನಿ ಅವರು ಒಂದು ಮಾತನ್ನು ಕೂಡ ಎದುರು ಮಾತನಾಡದೆ ರೂಮಿನಿಂದ ಹೊರ ನಡೆದರು. ಇವನು ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದಾನೆ? ಇವನಿಗೆ ಇವರ ಹತ್ತಿರನೇ ಏನೋ ಅಂತ ಸೀಕ್ರೆಟ್ ಮಾತಾಡೋಕ್ಕಿದೆ. ಇವನು ಭಯಪಡೋದು ನೋಡಿದರೆ ಏನೋ ಕೆಟ್ಟ ಕೆಲಸ ಮಾಡ್ಕೊಂಡು ಬಂದಿರ್ಬೋದು. ಏನಿರ್ಬೋದು? ಚಿನ್ಮಯನ ಆಫೀಸ್ಗೆ ಇವನು ಬೆಂಕಿ ಹಚ್ಚಿಲ್ಲ ತಾನೆ? ಈಗೀಗ ಇವನಿಗೆ ಚಿನ್ಮಯನ ನೋಡಿದ್ರೇ ಆಗ್ತಾ ಇಲ್ಲ. ಅವನ ಮೇಲಿನ ಕೋಪಕ್ಕೆ ಬೆಂಕಿ ಹಚ್ಚಿದ್ನ ಹೇಗೆ? ಮೊದಲು ಇವರಿಬ್ಬರು ಏನು ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ಬೇಕು ಅಂತ ಅಂದುಕೊಂಡು ನಿಧಾನವಾಗಿ ಬಾಗಿಲಿನ ಹತ್ತಿರ ಬಂದರು. ಶಾಲಿನಿ ಅವರು ರೂಮಿನಿಂದ ಹೊರಗೆ ಹೋಗಿ ಆದ ಮೇಲೆ ತನ್ಮಯ್ ಡೋರನ್ನು ಕ್ಲೋಸ್ ಮಾಡಿ ಲಾಕ್ ಮಾಡಿದನು. ನಂತರ ತನ್ನ ಡ್ಯಾಡ್ ಹತ್ತಿರ ಬಂದು, ಡ್ಯಾಡ್, ನೀವೇ ನನ್ನನ್ನು ಸೇವ್ ಮಾಡಬೇಕು ಪ್ಲೀಸ್. ಏನು ಹೇಳ್ತಾ ಇದೀಯೋ? ನಾನು ಯಾಕೆ ನಿನ್ನನ್ನು ಸೇವ್ ಮಾಡಬೇಕು ಅಂತ ಕೆಲಸ ನೀನೇನು ಮಾಡಿದ್ಯಾ? ಡ್ಯಾಡ್, ಬ್ರೋ ಆಫೀಸನ್ನು ನಾನೇ ಸುಟ್ಟಾಕಿದ್ದು. ನಿನಗೇನೋ ಬಂದಿರೋದು? ಅವನು ಅವನ ಪಾಡಿಗೆ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದ, ನಿನ್ಗ್ಯಾಕೆ ಅವನ ಮೇಲೆ ಕಣ್ಣು? ನಿನಗೆ ಅಂತ ನಾನು ಎಲ್ಲವನ್ನು ಮಾಡಿಟ್ಟಿದ್ದೀನಲ್ವಾ, ಮತ್ತೆ ಯಾಕೆ ಅವನ ಹಿಂದೆ ಬಿದ್ದಿದ್ಯಾ? ಡ್ಯಾಡ್, ಇಕ್ಷಾ ಅವನ ಜೊತೆನೇ ಆಫೀಸಿಗೆ ಹೋಗ್ತಾ ಇದ್ಲು, ಅದನ್ನು ನೋಡಿ ನನಗೆ ಸಹಿಸ್ಕೊಳ್ಳೋಕೆ ಆಗಲಿಲ್ಲ, ಅದಕ್ಕೋಸ್ಕರ ಅವನ ಆಫೀಸನ್ನು ಸುಟ್ಬಿಟ್ಟೆ. ಆಗಿದ್ದಾಗಿ ಹೋಯ್ತು, ಈ ವಿಷಯನ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗ್ಬೇಡ. ನೀನೇ ಈ ಕೆಲಸ ಮಾಡಿದ್ದು ಅಂತ ಗೊತ್ತಾದರೆ ಎಲ್ಲರೂ ನಿನ್ನ ಮೇಲೆ ಚೀತು ಅಂತ ಉಗ್ಗಿತಾರೆ. ಅದನ್ನು ನೋಡೋಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಹತ್ರ ಹೇಳಿದ್ದನ್ನು ಯಾರ ಹತ್ರ ಕೂಡ ಹೇಳೋಕ್ಕೆ ಹೋಗ್ಬೇಡ, ತಿಳಿತಾ? ಡ್ಯಾಡ್, ನಾನು ಯಾರಿಗೂ ಹೇಳಲ್ಲ, ಆದರೆ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. ಅದು ಹೇಗೆ ನೀನು ಹೇಳಿದೆ ಎಲ್ಲರಿಗೂ ಗೊತ್ತಾಗುತ್ತೆ? ಬ್ರೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾನಲ್ವ ಡ್ಯಾಡ್? ಓ ಹೌದಲ್ವಾ, ಅದರ ಕಡೆ ನನ್ನ ಗಮನನೇ ಹೋಗಿಲ್ಲ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆ ಇನ್ಸ್ಪೆಕ್ಟರ್ ನನಗೆ ಗೊತ್ತಿರುವವನು, ಅವನಿಗೆ ಹೇಳಿ ನಿನ್ನ ಹೆಸರು ಎಲ್ಲೂ ಬರದ ಹಾಗೆ ನಾನು ನೋಡ್ಕೊಳ್ತೇನೆ. ನೀನೀಗ ಹೋಗಿ ಆರಾಮಾಗಿ ಮಲ್ಕೋ.
ಡ್ಯಾಡ್, ನಾನೇ ಬೆಂಕಿ ಇಟ್ಟಿದ್ದಂತ ಯಾರಿಗೂ ಗೊತ್ತಾಗಲ್ಲ ಅಲ್ವಾ? ನೀವು ಎಲ್ಲವನ್ನು ನೋಡ್ಕೋತೀರಲ್ವಾ? ನಾನು ನೋಡ್ಕೋತೀನಿ, ನೀನು ಹೋಗಿ ಮಲ್ಕೋ. ಈ ಕೆಲಸನ ನೀನೇ ಮಾಡಿದಂತ ಯಾರಿಗೂ ಗೊತ್ತಾಗಲ್ಲ, ನೀನು ನಿಶ್ಚಿಂತೆಯಾಗಿರು. ಆಯಿತು ಡ್ಯಾಡ್ ಅಂತ ಹೇಳಿ ಅವನು ಬಾಗಿಲು ತೆಗೆದು ಅಲ್ಲಿಂದ ತನ್ನ ರೂಮ್ಗೆ ಹೋದನು. ಶಾಲಿನಿ ಅವರಿಗೆ ಇವರು ಮಾತನಾಡುತ್ತಿದ್ದುದು ಯಾವುದೂ ಕೇಳಿಸಲೇ ಇಲ್ಲ. ಆದರೆ ತನ್ಮಯ್ ಏನೋ ಕೆಟ್ಟ ಕೆಲಸ ಮಾಡುತ್ತಿದ್ದಾನೆ ಅಂತ ಅವರಿಗೆ ಮನವರಿಕೆ ಆಯಿತು. ಕತೆ ಮುಂದುವರಿಯುವುದು. ತನ್ನ ಆಫೀಸಿಗೆ ತನ್ಮಯನೇ ಬೆಂಕಿ ಹಚ್ಚಿತು ಅಂತ ಚಿನ್ಮಯನಿಗೆ ಗೊತ್ತಾಗುತ್ತೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.